ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಶಿವಾಜಿಯನ್ನ ಮೋಸದಿಂದ ಆಗ್ರಾದ ದರ್ಬಾರಿನಲ್ಲಿ ಔರಂಗಜೇಬ್ ಬಂಧಿಸ್ತಾನೆ. ಆ ನಂತರ ಗೃಹ ಬಂಧನದಲ್ಲೂ ಕೂಡ ಇಡ್ತಾನೆ. ಈ ವಿಚಾರ ಜನಾನದಲ್ಲಿ ಮಾತ್ರವೇ ಅಲ್ಲದೆ ಆಗ್ರಾ ನಗರದಲ್ಲಿ ಎಲ್ಲ ಕಡೆನೂ ಹರಡುತ್ತೆ, ಸುತ್ತಮುತ್ತನೂ ಹಬ್ಬುತ್ತೆ. ಯಕಚಿತ್ ಗುಡ್ಡಗಾಡಿನ ಇಲಿ ಅಂತ ಹೆಸರಾಗಿದ್ದ ಈ ಶಿವಾಜಿ ಯಾವ ಬೋನಿಗೂ ಬೀಳದೆ, ಯಾರ ಪೆಟ್ಟಿಗೂ ಸಿಕ್ಕದೆ ಬಾದಶಹರ ಮಹಾನ್ ಶಕ್ತಿಗೆ ಸಿಕ್ಕಿದ್ದು. ಅಂದ್ರೆ ಈ ಇಲಿಯನ್ನ ಬೋನಿನೊಳಗಡೆ ಬಂದು ಬೀಳೋ ಹಾಗೆ ಮಾಡಿದ ಈ ಬಾದಶಹರ ತಂತ್ರಶಕ್ತಿಗೆ ಇಡೀ ರಾಜಧಾನಿನೇ ತಲೆದೂಗುತ್ತೆ. ಶಹಜಹಾನ್ ಬಾದಶಹರ್ಗಾಗ್ಲಿ ಅಥವಾ ದಾರಾ ಶೋಜಾ ಮುರಾದ್ರಿಗೆ ಈ ಥರದ ತಂತ್ರಕೌಶಲ ಇತ್ತ? ಇಲ್ಲ. ಅಲ್ಲಾಹುವಿನ ಕೃಪೆಯಿಂದ ಸಮರ್ಥರಾದವರನ್ನ ಮುಘಲ್ ಸಿಂಹಾಸನದ ಮೇಲೆ ದೇವರು ಕೂರಿಸಿದಾನೆ ಹಾಗಂತ ಹೇಳ್ಬಿಟ್ಟು ಎಲ್ಲರೂ ಕೃತಜ್ಞತಾಪೂರ್ವಕವಾಗಿ ನಮಾಜನ್ನು ಕೂಡ ಮಾಡಿರ್ತಾರೆ. ಶಿವನನ್ನ ಸೆರೆ ಹಿಡಿದಿದ್ದನ್ನ ದರ್ಬಾರಿನ ಅಧಿಕಾರಿಗಳು ಬಾದಶಹರ ಸೂಚನೆಯಾಗೇನೆ ಪ್ರಸಾರ ಮಾಡಿರ್ತಾರೆ, ಮಾಡಿಸಿರ್ತಾರೆ. ಪ್ರಭುತ್ವದ ಕೀರ್ತಿಯನ್ನ ಹೆಚ್ಚಿಸಕ್ಕೆ ಇದು ಮಾಡಿರ್ತಾರೆ. ಅವನನ್ನ ಯಾರು ಜಿ ಅನ್ನೋ ಒಂದು ಗೌರವ ಸೂಚಕವನ್ನ ಸೇರಿಸಿ ಶಿವಾಜಿ ಅಂತ ಕರಿಬಾರ್ದು, ಶಿವ ಅನ್ಬೇಕು ಅನ್ನೋ ಸೂಚನೆ ಕೂಡ ಅಲ್ಲೆಲ್ಲ ಹೊರಟಿರುತ್ತೆ. ಅವನ ಬಗ್ಗೆ ತುಚ್ಛ ಮಾತುಗಳು ಹರಡ್ತಾ ಇರುತ್ತೆ. ಸುದ್ದಿಗಳನ್ನು ಹಬ್ಬಿಸಿದಷ್ಟು ಅವನನ್ನ ನೋಡೋ ಕುತೂಹಲ ಜನಗಳಲ್ಲಿ ಹೆಚ್ಚಾಗ್ತಾ ಹೋಗ್ತಿರುತ್ತೆ. ಆದ್ರೆ ಗೃಹ ಬಂಧನದಲ್ಲಿಟ್ಟಿದ್ದಾರೆ. ಯಾರಾದ್ರೂ ಕುತೂಹಲದಿಂದ ಆ ಮನೆ ಕಡೆ ತಿರುಗಾಡಿದ್ರು ಕೂಡ ಅನುಮಾನ ಬಂದು ಸೆರೆ ಹಿಡಿದು ಮರಣದಂಡೆಗೆ ನನಗೆ ಒಳೆ ಮಾಡ್ತಾರೆ ಅನ್ನೋ ಒಂದು ಭೀತಿ ಎಲ್ಲರಲ್ಲೂ ತುಂಬಿಕೊಂಡಿರುತ್ತೆ. ಇದೇ ಸಂದರ್ಭದಲ್ಲಿ ಅಫ್ಘಾನಿಸ್ತಾನದಲ್ಲಿ ಯೂಸುಫ್ ಜಾಯ್ ಮತ್ತು ಅಫೀದಿಗಳು ದಂಗೆ ಎದ್ದಿರ್ತಾರೆ. ಅವರನ್ನ ಅಡಗಿಸೋಕ್ಕೆ ಕಳಿಸೋ ಸೈನ್ಯದ ಜೊತೆಗೆ ಗುಡ್ಡಗಾಡಿನ ಅನುಭವ ಇರೋ ಶಿವನನ್ನ ಕಳಿಸೋದು, ಆ ಮುಖಾಂತರ ಬಂಧನವನ್ನ ಅಂತ್ಯಗೊಳಿಸಬಹುದು ಅಂತ ಬಾದಶಹರು ಯೋಜನೆ ಮಾಡ್ತಾರೆ. ದಾರಿನಲ್ಲೇ ಶಿವನನ್ನ ಕೊಲೆ ಮಾಡಿಸ್ಬಿಟ್ರೆ ಅದನ್ನ ಆ ದಂಗೆಕೋರರ ಮೇಲೆ ಹಾಕಬಹುದು ಅನ್ನೋದು ಅವರ ತಂತ್ರವಾಗಿರುತ್ತೆ. ಆದ್ರೆ ಅಷ್ಟರಲ್ಲಿ ಶಿವ ಸಖತ್ ಕಾಯಿಲೆಯಾಗಿ ಮಲಗ್ಬಿಟ್ಟಿರ್ತಾನೆ. ತಾನಾಗೆ ಸಾಯ್ತಾನೆ ಅನ್ನೋ ಒಂದು ಸಮಾಧಾನ ಬಾದಶಹರಿಗೆ ಬಂದಿರುತ್ತೆ. ಶಿವ ತನ್ನ ಸಂಗಡ ಕರೆತಂದಿದ್ದ ಖಾಸಗಿ ಅಕ್ಷ ಅಂಗರಕ್ಷಕರನ್ನೆಲ್ಲರನ್ನು ಪ್ರಭುತ್ವದ ಅಪ್ಪಣೆಯನ್ನು ಪಡೆದು ಸ್ವದೇಶಕ್ಕೆ ಕಳಿಸ್ಬಿಟ್ಟಿರ್ತಾನೆ. ಸಾಯೋವನಿಗೆ ನ್ಯಾತಕ್ಕೆ ಅಂಗರಕ್ಷಕರು ಬೇಕು ಅಂತ ಎಲ್ಲರಿಗೂ ಅನ್ಸತ್ತೆ. ಆ ವರ್ಷ ಬೇಸಿಗೆ ಬಹಳ ಉಗ್ರವಾಗಿರುತ್ತೆ, ಅಥವಾ ದಿಲ್ಲಿಗಿಂತ ಆಗ್ರಾದಲ್ಲಿ ಯಾವಾಗಲೂ ಉಗ್ರವಾಗಿರುತ್ತೆ ಅನ್ನೋ ಗೊತ್ತಿಲ್ಲ. ಎಲ್ಲರಿಗೂ ಬೆನ್ನಿನ ಮೇಲೆ ಗುಳ್ಳೆಗಳು ಏಳ್ತಾ ಇರುತ್ತೆ. ಅಂಗಾತ ಮಲ್ಗಕ್ಕೂ ಸಾಧ್ಯವೇ ಇರೋದಿಲ್ಲ. ಕಂಚನಿಗಳು ಜನಾನದ ಸುತ್ತ ಕಸ್ ಕಸ್ ಚಾಪೆಯನ್ನು ಎಳಿಬಿಟ್ಟು ಅವಕ್ಕೆ ಗಳಿಗೆಗೊಮ್ಮೆ ತಣ್ಣೀರು ಎರಚಿ ಒದ್ದೆ ಮಾಡ್ತಾ ಇರ್ತಾರೆ. ತಲೆ ಮೇಲಿನ ಜಂತೆಗೂ ಕಟ್ಟಿದ ಮೂರು ಗಜ ಉದ್ದ ಒಂದು ಗಜ ಅಗಲದ ಈ ಕಸ್ ಕಸ್ ಬೀಸಣಿಗೆಗಳು ತಣ್ಣೀರನ್ನ ಎರಚಿ ಸೆಣಬಿನ ಹಗ್ಗ ಜಾಗೃತ ಬೀಸ್ತಾ ಇರ್ತಾರೆ.
ಬೇಗಮಗಳಿಗೆ ಮತ್ತು ಒಳಗಿದ್ದು ಅವರ ಸೇವೆ ಮಾಡೋರಿಗೆ ಮಾತ್ರ ತುಸು ತಂಪಿರುತ್ತೆ. ಹಾಗಾಗಿ ಅವರುಗಳಿಗೆ ಬೆನ್ನಿನ ಮೇಲೆ ಗುಳ್ಳೆ ಬರ್ತಾ ಇರೋದಿಲ್ಲ, ಬಂದರೂ ಬೇಗ ಇಂಗ್ತಾ ಇರುತ್ತವೆ. ನಪುಂಸಕರಿಗೆ ಈ ಸೇವೆ ಮಾಡೋ ಭಾಗ್ಯ ಇಲ್ಲ, ಬಿಸಿಲಲ್ಲೇ ಒದ್ದಾಡ್ಬೇಕು ಅವರು. ಅದೃಷ್ಟ ಏನು ಅಂದರೆ ಈ ಆಗ್ರಾದಲ್ಲಿ ಕುಡಿಯೋ ನೀರಿಗೆ ಯಾವತ್ತೂ ಬರ ಅನ್ನೋದು ಇರೋದಿಲ್ಲ. ಇನ್ನು ಬೇಸಿಗೆ ಎಷ್ಟು ಉಗ್ರವಾಗಿರುತ್ತೋ ಸಕಾಲದಲ್ಲಿ ಆ ವರ್ಷ ಮಳೆ ಬಂದು ಅಷ್ಟೇನೆ ತಂಪಾಗುತ್ತೆ. ಮಳೆ ಬಿದ್ದ ತಕ್ಷಣ ಜನಾನಾದ ಹೆಂಗಸರು ತಮ್ಮ ತಮ್ಮ ಕೋಣೆಗಳಿಂದ ಮಹಲುಗಳಿಂದ ಹೊರಗಡೆಗೆ ಬಂದು ಬುರ್ಕಾ ಸಮೇತ ಮಳೆಗೆ ಬೆನ್ನನ್ನು ಕೊಟ್ಟು ಸಮೃದ್ಧವಾಗಿ ನೆನೀತಾರೆ. ಇಲ್ಲಿ ಮಳೆ ಬರೋಕ್ಕೆ ಮೊದಲೇ ಯಮುನೆಯಲ್ಲಿ ಕೆಂಪು ನೀರಿನ ಪ್ರವಾಹ ಬರೋಕ್ಕೆ ಪ್ರಾರಂಭ ಆಗಿರುತ್ತೆ. ಮೂರು ದಿನದಲ್ಲಿ ಪ್ರವಾಹ ಕೋಟೆ ಗೋಡವನ್ನು ಗೋಡೆಯನ್ನು ತಟ್ಟುವಷ್ಟು ಏರಿರುತ್ತೆ. ಇದೇ ಜಮುನೆ ಆದರೂ ಕೂಡ ದಿಲ್ಲಿಗಿಂತ ಆಗ್ರಾದಲ್ಲಿ ಇದು ಮನೋಹರವಾಗಿ ಕಾಣಿಸುತ್ತೆ. ಆಗ ಇದಕ್ಕಿದ್ದಾಗೆ ಒಂದು ಸುದ್ದಿ ಹುಟ್ಟಾಕೊಂತು. ಹುಟ್ಟಿದ ಮಾತ್ರ ಅಲ್ಲ, ಎಲ್ಲೆಲ್ಲೂ ಕೂಡ ಅದೇ ಗುಸುಗುಸು ಮಾತುಗಳು ಪ್ರಾರಂಭ ಆಯಿತು. ಅದೇನು ಅಂದರೆ, ಬೋನ್ನಲ್ಲಿಟ್ಟಿದ್ದ ಬೆಟ್ಟದಲ್ಲಿ ತಪ್ಪಿಸ್ಕೊಂಡ್ಬಿಟ್ಟಿದೆ. ಬಾದಶಹರು ವೇಗವಾಗಿ ಓಡುವಂತಹ ಕುದುರೆ ಸವಾರರನ್ನ ಬೆಟ್ಟದ ದಿಕ್ಕಿಗೆ ಅಟ್ಟಿದ್ದಾರೆ. ಆದರೆ ಇಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ಬೋನಿನ ಕಾವಲುಗಾರರ ಜೀವ ಉಳಿಯೋದಿಲ್ಲ. ಇಲಿಯ ಸೆರೆ ಹಿಡಿದಿದ್ದಕ್ಕಿಂತ ಅದು ಚುರುಕು ಚಾಣಾಕ್ಷವಾಗಿ ಬಾದಶಹರ ಎಚ್ಚರಿಕೆಯ ಗಸ್ತಿಗೆ ಕೈ ಕೊಟ್ಟಿದೆ, ಪರಾರಿಯಾಗಿದೆ. ಈ ಥರ ಹೆಚ್ಚು ರೋಚಕವಾದಂತಹ ಸುದ್ದಿ ಜನರಲ್ಲಿ ಹಬ್ತಾ ಇರುತ್ತೆ. ಜನ ಒಳಗೊಳಗಡೆನೆ ಅದನ್ನೆಲ್ಲ ಕೇಳಿ ಚಪ್ಪರಿಸ್ತಾ ಇರ್ತಾರೆ. ಈ ಇಲಿ ತನ್ನ ನಾಡನ್ನು ಸೇರ್ಕೊಂಡ್ರೆ ದಕ್ಷಿಣದ ನಾಡುಗಳನ್ನ ಗೆಲ್ಲುತ್ತೆ, ಸಾಮ್ರಾಜ್ಯಕ್ಕೆ ಸೇರಿಸ್ಕೊಳ್ಳೋ ತಮ್ಮ ಕನಸು ಕೈಗೂಡೋದಿಲ್ಲ ಅನ್ನೋ ಒಂದು ಹತಾಶೆ ಬಾದಶಹರನ್ನ ಕಾಣ್ತಾ ಇದೆ, ಕಾಡ್ತಾ ಇದೆ ಅಂದ್ಬಿಟ್ಟು ಹಮ್ದುಲ್ಲಾ ಹೇಳಿದ್ರು. ಬಾದಶಹರು ಆಗ್ರಾದಲ್ಲಿ ತಮ್ಮ ಹುಟ್ಟುಹಬ್ಬದ ದರ್ಬಾರನ್ನು ಆಚರಿಸ್ಕೊಂಡ್ಮೇಲೆ ಇಡೀ ಆಡಳಿತ ದಿಲ್ಲಿಗೆ ಮರಳಿತು. ಜನಾನಾದ ಮರುಪ್ರಯಾಣ ಒಂದು ಮಹಾನಗರವೇ ಚಲಿಸ್ತಾ ಇದೆ ಅನ್ನುವಂತಹ ವೈಭವವನ್ನು ಮೆರೆಸ್ತು. ಉದಯಪುರಿ ಮಹಲ್ ಅವರಿಗೆ ನನ್ನ ಮೇಲಿನ ಕರುಣೆ ಮೊದಲಿನ ಹಾಗೇನೇ ಇತ್ತು. ನಾನು ಅವ್ರ ಕೈಲಿ ಪಾರ್ಸಿ ಭಾಷೆಯಲ್ಲಿ ಈಗ ಮಾತಾಡೋಕ್ಕೆ ಶಕ್ತನಾಗಿದ್ದೆ. ಅವರ ಮಹಲಿನ ರಕ್ಷಣೆಯ ಕಿರು ಮೇಲ್ವಿಚಾರಕನಾಗಿ ನನಗೆ ಬಡ್ತಿನೂ ದೊರೀತು. ಹಮ್ದುಲ್ಲಾ ಅವರ ಮನೆಯಲ್ಲಿ ಹೆಚ್ಚು ಹೊತ್ತು ಕಾಲ ಕಳೆಯುವಂತಹ ಅವಕಾಶನೂ ಕೂಡ ಸಿಕ್ತು. ಬೇಕಾದಾಗ ದಿಲ್ಲಿಯ ಬೇರೆ ಬೇರೆ ಮೊಹಲ್ಲಾಗಳಲ್ಲಿ, ಗಲ್ಲಿಗಳಲ್ಲಿ ಹಿಂದಿನ ಸುಲ್ತಾನಗಳು ಕಟ್ಟಿ ಈಗ ಪಾಳ ಬಿದ್ದಂತಹ ಅಥವಾ ಜನಸಂದಣಿ ಇಲ್ಲದೇ ಇರೋಂತಹ ಪುರಾಣ ಶಹರಗಳಲ್ಲಿ ಕೂಡ ಸುತ್ತಾಡಿ ಬರ್ತಾ ಇದ್ದೆ. ದಿಲ್ಲಿ ಅನ್ನೋದು ಒಂದು ಶಹರ ಅಲ್ಲ, ಹಲವು ಪುರಾಣ ಶಹರುಗಳ ಸಮುಚ್ಚಯ.
ಒಂದೊಂದು ಭಾಗಕ್ಕೆ ಹೋದ್ರೂ ಒಂದೊಂದು ಇತಿಹಾಸ, ಅವುಗಳನ್ನೆಲ್ಲ ಹಮ್ದುಲ್ಲಾ ಅವರಿಂದ ಕೇಳಿ ತಿಳ್ಕೋಬೇಕು ಅಂತ ನನ್ಗನ್ನಿಸ್ತು. ಆಗ್ರಾದಿಂದ ಹಿಂತಿರುಗಿದ ಮೇಲೆ ಬಾದಶಹರು ಆಡಳಿತದಲ್ಲಿ ಒಂದೊಂದಾಗಿ ಇಸ್ಲಾಂ ತತ್ವವನ್ನು ಬಿಗಿ ಮಾಡೋಕ್ಕೆ ಶುರು ಮಾಡಿದ್ರು. ಮುತಜ ಅಕ್ಬರ್ ಬಾದಶಹರು ತಮ್ಮ ಹಿಂದಿನವರು ತಂದಿದ್ದ ಎಷ್ಟೋ ಇಸ್ಲಾಂ ಕಾನೂನುಗಳನ್ನು ಸಡಿಲ ಮಾಡಿದ್ರಂತೆ, ಇನ್ನೆಷ್ಟನ್ನ ಕಿತ್ತೊಗ್ದಿದ್ರಂತೆ. ಅವ್ರ ಮಗ ಜಹಂಗೀರ್ ಬಾದ್ಶಾಹ್ ತಂದೆಯಷ್ಟು ಧರ್ಮಭ್ರಷ್ಟರ ಅಲ್ದಿದ್ರು ಕೂಡ ಸಂಪೂರ್ಣ ಧರ್ಮನಿಷ್ಠರ ಆಗಿರ್ಲಿಲ್ವಂತೆ. ಹಿಂದೂಗಳ ದೇವಾಲಯವನ್ನು ನಾಶ ಮಾಡೋದು, ವಿಗ್ರಹಗಳನ್ನು ಒಡೆಸೋದು, ಅವುಗಳ ಮೇಲೆ ಹೇಲು ಉಚ್ಚೆ ಹಾಕಿಸುವಂತಹ ಕೆಲಸವನ್ನ ಅಲ್ಲಲ್ಲಿ ಮಾಡಿಸ್ತಿದ್ರಂತೆ. ಆದರೆ ಹಿಂದೂ ಮಂದಿರಗಳನ್ನು ನಾಶ ಮಾಡೋ ಕೆಲಸವನ್ನ ಶಹಜಹಾನ್ ಬಾದಶಹರು ಕ್ರಮಬದ್ಧವಾಗಿ ಆರಂಭ ಮಾಡಿದ್ರಂತೆ. ಹೊಸ ದೇವಾಲಯಗಳನ್ನು ಕಟ್ಟೋದು, ಹಳೆಯನ್ನು ದುರಸ್ತಿ ಮಾಡೋ ಕೆಲಸಗಳನ್ನ ಚಕ್ರಾಧಿಪತ್ಯದಾದ್ಯಂತ ನಿಷೇಧ ಮಾಡಿದ್ರಂತೆ. ಒಳ್ಳೆ ಮಾತಿನಿಂದ, ಬಲಪ್ರಯೋಗದಿಂದ, ಅಧಿಕಾರದ ಮತ್ತು ಬಿರುದು ಬಾವಲಿಗಳ ವಿಶೇಷ ಸಂಬಳ ಸಾರಿಗೆಗಳ ಆಶೆ ತೋರಿಸೋದ್ರಿಂದ ಹಿಂದೂಗಳನ್ನು ಧರ್ಮಾಂತರ ಮಾಡೋ ಕೆಲಸವನ್ನ ಶಹಜಹಾನ್ ಬಾದಶಹರು ಉದ್ದಕ್ಕೂ ಮಾಡಿದ್ರಂತೆ. ತಮ್ಮ ಧರ್ಮಕ್ಕೆ ಅಂಟಿಕೊಂಡ ಎಷ್ಟೋ ಅಧಿಕಾರಿಗಳಿಗೆ ವರ್ಗಾವಣೆ ಮಾಡೋದು ಅಥವಾ ನೌಕರಿಯಿಂದ ಕಿತ್ತು ಹಾಕೋ ಬೆದರಿಕೆಯನ್ನು ಕೂಡ ಪ್ರಯೋಗಿಸ್ತಿದ್ರಂತೆ. ಹಿಂದೂಗಳಿಗೆ ತೀರ್ಥಯಾತ್ರೆ ಮಾಡಲಿಕ್ಕೆ ವಿಶೇಷವಾದ ಸುಂಕವನ್ನು ಕೂಡ ವಿಧಿಸಿದ್ರಂತೆ. ಇಸ್ಲಾಂ ಸ್ವೀಕಾರ ಮಾಡೋವ್ರಿಗೆ ಹುದ್ದೆಗಳನ್ನು ಕೊಟ್ಟು ಆಕರ್ಷಿಸೋಕ್ಕೆ ಶಾಮೀರ್ ಲಾಹೌರಿ ಮತ್ತು ಮುಹಿಬ್ ಆಲ್ ಸಿಂಧಿ ಅನ್ನೋ ಇಬ್ಬರು ವಿಶೇಷ ಅಧಿಕಾರಿಗಳನ್ನ ಅವರು ನೇಮಿಸಿದ್ರಂತೆ. ಅಜ್ಜ ಅರೆ ಮನಸ್ಸಿನಿಂದ ಮತ್ತು ಅಪ್ಪ ಅಶಿಸ್ತಿನ ಮನಸ್ಸಿನಿಂದ ತಂದಂತಹ ಈ ಇಸ್ಲಾಮೀಕರಣದ ಪ್ರಕ್ರಿಯೆಯನ್ನ ಔರಂಗಜೇಬ್ ಬಾದಶಹರು ಸಂಪೂರ್ಣ ಮತ್ತು ಶಿಸ್ತಿನ ಮನಸ್ಸಿನಿಂದ ಒಂದಾದ ಮೇಲೆ ಒಂದರಂತೆ ತತ್ವಬದ್ಧ ಹುಕುಂಗಳನ್ನು ಜಾರಿ ಮಾಡೋ ಮುಖಾಂತರ ಪೂರ್ಣಗೊಳಿಸಿದರು. ತತ್ವಬದ್ಧ ಅಂದ್ರೆ ಇಲ್ಲಿ ಕುರಾನನ್ನು ತಳಮುಟ್ಟ ಬಾಯಲ್ಲಿ ಹೇಳೋ ಮಟ್ಟಿಗೆ ಓದ್ದವರು, ಅದರರ್ಥ ಮತ್ತು ಗುರಿಗಳನ್ನು ಅನುಮಾನಕ್ಕೆ ಎಡೆಯಿಲ್ಲದ ಹಾಗೆ ತಿಳ್ಕೊಂಡಿದ್ದವರು. ಅಲ್ಲಾಹುನೇ ನಿಜವಾದ ರಾಜ, ಭೂಮಿ ಮೇಲೆ ಅಧಿಕಾರ ಮಾಡೋ ರಾಜ ಆ ನಿಜವಾದ ರಾಜನ ಪ್ರತಿನಿಧಿ. ಅಲ್ಲಾಹನ ಧರ್ಮವನ್ನು ಪ್ರಚಾರ ಮಾಡೋದು ಪ್ರಭುತ್ವದ ಆದ್ಯ ಗುರಿ, ಆದ್ಯ ಕರ್ತವ್ಯ ಕೂಡ. ಯಾವುದೇ ಪ್ರಜೆ ಅಲ್ಲಾಹನ ಪ್ರತಿಸ್ಪರ್ಧಿ ದೇವರನ್ನ ನಂಬಿದ್ರೆ, ಅಂತ ಪ್ರತಿಸ್ಪರ್ಧಿ ಇದ್ದಾನೆ ಅಂತ ಹೇಳಿದ್ರೆ ಅದು ರಾಜದ್ರೋಹ ಆಗುತ್ತೆ. ಅದಕ್ಕಿಂತ ದೊಡ್ಡ ಪಾಪನೇ ಇಲ್ಲ. ಮರಣದಂಡನೆ ಒಂದೇ ಅದಕ್ಕೆ ತಕ್ಕ ಶಿಕ್ಷೆ ತಕ್ಕ ಶಿಕ್ಷೆ. ಅಲ್ಲಾಹನ ಮಾರ್ಗದಲ್ಲಿ ಶ್ರಮಿಸೋದಕ್ಕೆ ಜಿಹಾದ್ ಅಂತ ಕರೀತಾರೆ. ನಂಬದೇ ಇರೋವರ ರಾಜ್ಯವನ್ನ ನಂಬೋರ ರಾಜ್ಯವನ್ನಾಗಿ ಮಾಡೋದು ಅಂದ್ರೆ ದಲ್ ಉರ್ದ್ ಹರ್ಬನ್ನ ದರ್ವುಲ್ ಇಸ್ಲಾಂ ಆಗಿ ಮಾಡೋದಕ್ಕೆ, ಯುದ್ಧ ಮಾಡೋದಕ್ಕೆ ಜಹಾದ್ ಅಂತ ಕರೀತಾರೆ. ಯುದ್ಧದಲ್ಲಿ ಗೆದ್ದ ಮೇಲೆ ನಂಬದೇ ಇದ್ದವರೆಲ್ಲ ಗೆದ್ದವರ ಗುಲಾಮರಾಗ್ತಾರೆ. ಪ್ರಪಂಚದ ಪ್ರಜಾ ಸಮಸ್ತರನ್ನ ಇಸ್ಲಾಂಗೆ ಪರಿವರ್ತಿಸಿ ಎಲ್ಲ ವಿಧವಾದ ಭಿನ್ನ ನಂಬಿಕೆಗಳನ್ನು ನಾಶ ಮಾಡೋದು ಇಸ್ಲಾಂ ರಾಜ್ಯದ ಗುರಿ. ಪವಿತ್ರ ಕುರಾನ್ ಹೇಳುತ್ತೆ, ಪುಣ್ಯ ಮಾಸಗಳು ಕಳೆದ ನಂತರ ಅಲ್ಲಾಹ್ ಜೊತೆ ಬೇರೆ ದೇವರುಗಳನ್ನ ಸೇರಿಸ್ಕೊಳ್ಳೋರನ್ನ ನೀನು ಎಲ್ಲೇ ಕಾಣಲಿ ಕೊಂದು ಹಾಕು. ಆದರೆ ಅವರು ಧರ್ಮಾಂತರ ಆದರೆ ಅವ್ರ ದಾರಿಲಿ ಅವ್ರು ಹೋಗ್ಲಿ. ಮತ್ತು ಹೇಳುತ್ತೆ, ಅವರು ತಮ್ಮ ತಪ್ಪು ನಂಬಿಕೆಗಳನ್ನು ತುಳಿದು ಹಾಕಿದ್ರೆ ಅವರು ಹಿಂದಿನದನ್ನು ಕ್ಷಮಿಸೋದಾಗಿ ನಂಬದೇ ಇರೋರಿಗೆ ಹೇಳಿ. ಅವರು ತಮ್ಮ ಹಳೆ ನಂಬಿಕೆಗೆ ಏನಾದರೂ ಹಿಂತಿರುಗಿದ್ರೆ ಹೋರಾಟ ಕೊನೆ ಆಗೋವರೆಗೂ, ಎಲ್ಲನೂ ಅಲ್ಲಾಹ್ನ ಧರ್ಮ ಯುದ್ಧ ಆಗೋವರೆಗೂ ಆ ಯುದ್ಧವನ್ನು ನೀವು ಮಾಡಿ. ಮುಸ್ಲಿಂ ಅಲ್ಲದವನಿಗೆ ರಾಜಕೀಯವಾಗಿ ಯಾವುದೇ ಹಕ್ಕು ಇಲ್ಲ. ಮುಸ್ಲಿಂ ರಾಜ್ಯದಲ್ಲಿ ಬದುಕೋ ಹಕ್ಕು ಕೂಡ ಇಲ್ಲ. ಅವನನ್ನು ಬದುಕೋಕೆ ಬಿಟ್ಟರೆ ಅದು ತಾತ್ಕಾಲಿಕವಾಗಿ ಮಾತ್ರ, ಅದು ಗುಲಾಮನಿಗಿಂತ ಸ್ವಲ್ಪ ಉತ್ತಮ ಸ್ಥಿತಿಯಲ್ಲಿ ಅಷ್ಟೇ. ಅವನಿಗೆ ಜಿಮ್ಮಿ ಅನ್ನೋ ಹೆಸರು, ಏಕೆಂದರೆ ಅವನು ರಾಜ್ಯದ ಜೊತೆಗೆ ಒಂದು ಕರಾರಿಗೆ ಒಳಪಟ್ಟಿರ್ತಾನೆ. ಕರಾರು ಅಂದರೆ ಇಲ್ಲಿ ಜಿಮ್ಮ, ಜಿಮ್ಮಗೆ ಒಳಪಟ್ಟಿರೋನು ಜಿಮ್ಮಿ. ಮುಸ್ಲಿಮ್ಗಿರೋ ಯಾವ ಸಾಧಾರಣ ಹಕ್ಕು ಅವನಿಗೆ ಇರೋದಿಲ್ಲ. ಅಲ್ಲದೆ ಮುಸ್ಲಿಂ ರಾಜ್ಯದಲ್ಲಿ ಬದುಕೋಕೆ ಬಿಟ್ಟಿರೋಕ್ಕೋಸ್ಕರ ಅವನು ಒಂದು ವಿಶೇಷವಾದ ತೆರಿಗೆಯನ್ನು ಕೂಡ ಕೊಡಬೇಕು. ಅದರ ಹೆಸರೇನೆ ಜಸಿಯಾ. ಮೂಲ ಮುಸ್ಲಿಮರಿಗೆ ವಿನಾಯಿತಿ ಕೊಟ್ಟಿದ್ದ ವಿಶೇಷ ಭೂ ಕಂದಾಯವನ್ನ ಅಂದ್ರೆ ಖರಜ್ನ ಅವನು ಕೊಡಬೇಕು. ಯುದ್ಧದ ಸೈನಿಕರನ್ನ ಸಾಕೋ ಖರ್ಚಿಗೋಸ್ಕರ ಇನ್ನೊಂದು ವಿಶೇಷ ಸುಂಕ ತೆರಬೇಕು. ಮುಸ್ಲಿಂಗೆ ಮಾತ್ರ ಯೋಧ ಆಗೋ ಅವಕಾಶ ಇರುತ್ತೆ. ಮುಸ್ಲಿಂ ಅಲ್ಲದೆ ಇರೋನು ಸೈನ್ಯದ ಕೆಳ ಹಂತದಲ್ಲಿ ಸೇವಕ ಆಗಬಹುದು. ದಳಪತಿ ಅಥವಾ ಅಶ್ವಾರೋಹಿ ಆಗೋ ಹಾಗಿಲ್ಲ. ತನ್ನ ವೇಷದಲ್ಲಿ, ನಡತೆಯಲ್ಲಿ, ಮಾತುಕತೆಗಳಲ್ಲಿ ವಿನಯವನ್ನು ತೋರಿಸ್ಬೇಕು. ಕುದುರೆ ಸವಾರಿಯನ್ನ ಅವನು ಮಾಡಬಾರ್ದು. ಉತ್ತಮವಾದ ಬಟ್ಟೆ ಹಾಕಬಾರ್ದು. ಆಯುಧಗಳನ್ನ ಇಟ್ಕೋಬಾರ್ದು. ಮುಸ್ಲಿಂ ಜಾತಿಯ ಪ್ರತಿಯೊಬ್ಬರ ಜೊತೆಗೂ ಅವನು ಬಗ್ಗಿ ನಡೀಬೇಕು. ನ್ಯಾಯಾಲಯದಲ್ಲಿ ಅವನ ಸಾಕ್ಷಿಗೆ ಅಂತ ಮುಸಲ್ಮಾನ ಸಾಕ್ಷಿಗಿರುವ ಮಾನ್ಯತೆ ಇರೋದಿಲ್ಲ. ಅವರು ಜಾತ್ರೆ, ಪರ್ವ, ಉತ್ಸವ ಅಂತ ಸಮಾವೇಶಗೊಳ್ಳೋ ಹಾಗಿಲ್ಲ. ಹೊಸ ದೇವಾಲಯಗಳನ್ನ ಕಟ್ಟಿಸೋ ಹಾಗಿಲ್ಲ. ಹಳೆಯದನ್ನ ದುರಸ್ತಿ ಕೂಡ ಮಾಡಿಸ್ಕೋಬಾರ್ದು. ಸೊಂಟವನ್ನು ಬಗ್ಗಿಸಿ ನಡೆದು ಬಂದ ಜೆಸಿಯಾವನ್ನು ಅವರು ಒಪ್ಪಿಸ್ಬೇಕು. ಪೂಜ್ಯ ಪ್ರವಾದಿಗಳೇ, ತಮ್ಮ ಅನುಯಾಯಿಗಳಿಗೆ ನಿಜ ಧರ್ಮವನ್ನು ಅನುಸರಿಸಿದವರು ವಿನಯದಿಂದ ಜಸಿಯಾವನ್ನು ಸ್ವತಃ ಕೈ ಕೈಗಳಿಂದ ತಂದೊಪ್ಪಿಸೋ ತನಕ ಕಾಳಗ ಮಾಡಿ ಅಂತ ಕುರಾನ್ನಲ್ಲಿ ಇದೆ. ಸ್ವೀಕರಿಸೋ ಮುಸ್ಲಿಂ ಎತ್ತರವಾದ ಜಾಗದಲ್ಲಿ ಕೂತಿರ್ಬೇಕು. ಎಷ್ಟೋ ವೇಳೆ ಮುಸ್ಲಿಂ ಖ್ಯಾಕ್ ಅಂತ ಕಾಕರಿಸಿದ್ರೆ ಜಿಮ್ಮಿ ಬಾಯಭಕ್ತಿಯಿಂದ ತನ್ನ ಬಾಯನ್ನ ಅಗಲಿಸ್ಬೇಕು. ಮುಸ್ಲಿಂ ಕ್ಯಾಕರಿಸಿದ್ದನ್ನ ಅವನು ಬಾಯಿಗೆ ಉಗುಳಬೇಕು. ಅವನು ಸ್ವಲ್ಪನೂ ಅಸಹ್ಯ ತೋರ್ಪ ತೋರ್ಪಡಿಸದೆ ಅದನ್ನ ನುಂಗಬೇಕು. ಮುಸಲ್ಮಾನನು ಮುಸಲ್ಮಾನ್ ಅಲ್ಲದವನನ್ನ ಕೊಂದ್ರೆ ಅದು ಅಪರಾಧವೇ ಅಲ್ಲ. ಒಟ್ಟಲ್ಲಿ ಈ ಎಲ್ಲ ಅವಮಾನ, ಬಡತನ, ತೆರಿಗೆಗಳ ಭರದಲ್ಲಿ ತಪ್ಪಿಸ್ಕೊಳ್ಳೋಕೆ ಜಿಮ್ಮಿಗಳು ಮುಸ್ಲಿಂ ಧರ್ಮವನ್ನು ಸ್ವೀಕರಿಸಕ್ಕೆ ಮುಂದೆ ಬರಬೇಕು.
ಶಹಜಹಾನ್ ಬಾದಶಹರು ಸಾಯಕ್ಕೆ ಮುಂಚೆ ಔರಂಗಜೇಬ್ ಬಾದಶಹರು ಒಂದು ಆಜ್ಞೆಯನ್ನು ಹೊರಡಿಸ್ತಾರೆ. ಅದೇನು ಅಂದರೆ, ಮುಸಲ್ಮಾನ ವ್ಯಾಪಾರಿಗಳು ಶೇಕಡ ಎರಡೂವರೆಯಷ್ಟು ಮಾರಾಟ ತೆರಿಗೆ ಕೊಟ್ಟರೆ ಹಿಂದೂ ವ್ಯಾಪಾರಿಗಳು ಶೇಕಡ ಐದರಷ್ಟು ತೆರಿಗೆ ಕೊಡಬೇಕು. ಆದರೆ ಆಗ್ರಾ ದರ್ಬಾರ್ಗೆ ಹೋಗಿ ಬಂದ ತಕ್ಷಣ ಮುಸ್ಲಿಂ ವ್ಯಾಪಾರಿಗಳಿಗೆ ತೆರಿಗೆಯನ್ನು ಮನ್ನಾ ಮಾಡಿ ಹಿಂದೂ ವ್ಯಾಪಾರಿಗಳಿಗೆ ಹಳೆಯ ಶೇಕಡ ಐದರ ದರವನ್ನು ಅವರು ಮುಂದುವರಿಸ್ತಾರೆ. ಹಿಂದೂಗಳನ್ನು ವ್ಯಾಪಾರದಿಂದ ಸಂಪೂರ್ಣವಾಗಿ ಹೊರಗಡೆ ಹಾಕೋದೇನೆ ಅವರ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತೊಂದು ಫರ್ಮಾನ್ ಹೊರಡಿಸ್ತಾರೆ. ಪೇಶ್ಕಾರ್ ಅಂದರೆ ಮುಖ್ಯ ಗುಮಾಸ್ತೆಯರು ಮತ್ತು ಲೆಕ್ಕದ ಗುಮಾಸ್ತೆ ಹುದ್ದೆಯಲ್ಲಿದ್ದವರು ಎಲ್ಲ ಹಿಂದೂಗಳನ್ನು ಅವರು ವಜಾ ಮಾಡ್ತಾರೆ. ಹಮ್ದುಲ್ಲಾ ಅವರು ವರ್ಣನೆ ಮಾಡಿದ ಇದೆಲ್ಲವನ್ನ ಕೇಳಿದ ನಂತರ ನಾನು ಕೇಳಿದೆ, ಬಾದಶಹರು ಆಡಳಿತವನ್ನು ಕೈ ತಗೊಂಡು ಎಂಟು ವರ್ಷ ಆಯ್ತಲ್ವಾ, ಇವೆಲ್ಲವನ್ನ ತಕ್ಷಣ ಯಾಕೆ ಮಾಡಲಿಲ್ಲ ಅವರು ಅಂತ ಕೇಳಿದಾಗ, ತಕ್ಷಣ ಯಾಕೆ ಮಾಡಲಿಲ್ಲ ನೀನೇ ಹೇಳು ಅಂತ ಹೇಳ್ಬಿಟ್ಟು ಅವರು ಮುಗುಳ್ನಕ್ರು. ನನಗೆ ನಿಜವಾಗ್ಲೂ ಗೊತ್ತಾಗಿರ್ಲಿಲ್ಲ. ಅವರು ನನ್ನ ಮುಖವನ್ನು ನೋಡಿದ್ರು, ನನಗೆ ಅರ್ಥ ಆಗಿಲ್ಲ ಅನ್ನೋದು ಅವ್ರಿಗೆ ಅರ್ಥವಾಯಿತು. ಅವ್ರು ಹೇಳಿದ್ರು, ನೋಡು, ಇದಕ್ಕೆ ಇತಿಹಾಸ ಓದಬೇಕು. ಕೆಲವು ಸಂದರ್ಭಗಳು ಅವುಗಳ ವಿಚಕ್ಷಣೆಗಳು ಇತಿಹಾಸದ ಎಲ್ಲ ಕಾಲದಲ್ಲೂ ಒಂದೇ ರೀತಿ ಇರುತ್ತೆ. ನಮ್ಮವನೇ ಆದ ಜಿಯಾವುದ್ದೀನ್ ಬರ್ನಿ ಅನ್ನೋನು ಬರೆದಿಟ್ಟಿದ್ದಾನೆ. ಈಗ ನಾನ್ನೂರು ವರ್ಷದ ಹಿಂದೆ ಇದೇ ದಿಲ್ಲಿನಲ್ಲಿ ಆಲ್ತಮಶ್ ಅನ್ನೋ ನಮ್ಮ ದೊರೆ ಆಳ್ತಿದ್ದ. ಆಗಿನ್ನೂ ನಮ್ಮವರು ಇಷ್ಟು ಪ್ರಬಲರಾಗಿರ್ಲಿಲ್ಲ. ಸುತ್ತಮುತ್ತ ಹಿಂದೂ ರಾಜರಿದ್ರು. ಚಂಬಲ್ನ ದಕ್ಷಿಣಕ್ಕೆ ಝಾನ್ಸಿ, ನರ್ವರ್, ಗ್ವಾಲಿಯರ್ನಲ್ಲಿ ಪರಿಹಾರಗಳು, ರಣತುಂಬೂರ್ನಲ್ಲಿ ಚೌಹಾಣ್ರು, ರಾಜ್ಪಠಾಣದ ನೈಋತ್ಯದಲ್ಲಿ ಪ್ರಭಾವಶಾಲಿಗಳಾದಂತಹ ಜಲೋರ್ನವರು, ಉತ್ತರದಲ್ಲಿ ಯದುವಂಶಿಗಳು, ಆಲ್ವರ್ನ ದಾರಿಯಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಬಯಾನ, ತಂಗೀರ್, ಅಜ್ಮೇರ್ಗಳಲ್ಲಿ ದಿಲ್ಲಿಯ ನಮ್ಮವರು ಆಡಳಿತ ಮಾಡೋಕ್ಕೆ ಕಷ್ಟ ಆಗೋ ಹಾಗೆ ಮಾಡ್ತಾ ಇದ್ರು. ಎಂಥ ಸ್ಥಿತಿ ಅದು, ಅರ್ಥ ಮಾಡ್ಕೊ. ಈ ಸ್ಥಿತಿಯಲ್ಲಿ ಉಲೇಮಾಗಳು ಸುಲ್ತಾನ್ ಆಲ್ತಮಶ್ ಹತ್ರ ಹೋಗಿ, ನೀವು ಮುಸ್ಲಿಮೇತರರ ವಿರುದ್ಧ ಜಹಾದ್ ಯಾಕೆ ಮಾಡ್ತಿಲ್ಲ, ಮುಸ್ಲಿಂ ಆಗಿ ಇಲ್ಲಿದ್ರೆ ಸಾಯಕ್ಕೆ ಸಿದ್ಧರಾಗಿ ಅಂತ ನೀವು ಯಾಕೆ ಕರಾರ್ ಹಾಕ್ತಾ ಇಲ್ಲ, ನಮ್ಮ ಧರ್ಮದ ಗುರಿಯಾಗೆ ಯಾಕೆ ನೀವು ರಾಜಾಡಳಿತ ನಡೆಸ್ತಾ ಇಲ್ಲ ಅಂತ ಗಲಾಟೆ ಮಾಡಿದ್ರು. ಧರ್ಮವನ್ನ ಬೇಗ ಎಲ್ಲೆಲ್ಲೂ ಆಚರಣೆ ತರೋದೇ ಧರ್ಮನಾಯಕರ ತರದುದಾಗಿತ್ತು. ಆಗ ಸುಲ್ತಾನ್ರು ಏನ್ ಹೇಳಿದ್ರು ಗೊತ್ತಾ? ಸದ್ಯದ ಸ್ಥಿತಿಯಲ್ಲಿ ಹಿಂದೂಸ್ತಾನದ ಮುಸ್ಲಿಮರು ಊಟದ ತಟ್ಟೆಯಲ್ಲಿ ಬಡಿಸೋ ಉಪ್ಪಿನ ಚಿಟಿಕೆಯಷ್ಟು ಅಲ್ಪಸಂಖ್ಯೆಯಲ್ಲಿದ್ದೀವಿ. ಇನ್ನು ಕೆಲವು ವರ್ಷಗಳ ನಂತರ ರಾಜಧಾನಿಯಲ್ಲಿ, ಸುತ್ತಮುತ್ತಲ ಪ್ರದೇಶದಲ್ಲಿ, ಸಣ್ಣ ಪುಟ್ಟ ಪಟ್ಟಣಗಳಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಾಗ್ತಾರೆ. ನಮ್ಮ ಸೈನ್ಯ ಬಲಾಢ್ಯವಾದಾಗ ನೀವು ಹೇಳ್ತಾ ಇರೋ ಹಾಗೆ ಹಿಂದೂಗಳಿಗೆ ಇಸ್ಲಾಂ ಅಥವಾ ಸಾವಿನ ಆಯ್ಕೆಯನ್ನ ಕೊಡೋಕೆ ಸಾಧ್ಯ ಆಗುತ್ತೆ. ಸದ್ಯದವರೆಗೂ ಸುಮ್ಮನಿರಿ ಅಂತ ಹೇಳಿದ್ರು. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಆಗ್ರಾದಲ್ಲಿ ಶಹಜಹಾನ್ ಬಾದಶಾಹ್ ಸೆರೆಯಲ್ಲಿ ಇರೋ ತನಕ ಔರಂಗಜೇಬ್ ಬಾದಶಹರಿಗೆ ಸಾಮ್ರಾಜ್ಯದ ಸಂಪೂರ್ಣ ಹಿಡಿತ ಸಿಕ್ಕಿರ್ಲಿಲ್ಲ. ದಕ್ಷಿಣ ಗುಡ್ಡದ ಇಲಿಯನ್ನು ಹಿಡಿದಿದ್ದಾಗಿದೆ, ಅದೇ ತಪ್ಪಿಸ್ಕೊಂಡಿರಬಹುದು. ಆದ್ರೆ ಮರಾಠ ರಾಜ್ಯ ನಮ್ಮ ವಶ ಆಗಿದೆ. ಅಲ್ಲದೆ ಮೊಘಲ್ ಸೈನ್ಯ ಎಲ್ಲ ನಮ್ಮದು ಅಂತ ಅಂದರು. ಆಗ ನಾನು ಕೇಳಿದೆ, ಆದರೆ ಜಯಸಿಂಗ್ರಂತಹ ರಾಜಪುತ್ರರು ಇದಾರಲ್ವಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಅವರೆಲ್ಲ ಹೆಸರಿಗಷ್ಟೇ ರಾಜಪುತ್ರರು, ಬಾದಶಹರು ರಾಜ ಅನ್ನೋ ಬಿರುದು ದಯಪಾಲಿಸಿದ್ರೆ ರಾಜ ಅನ್ನಿಸ್ಕೊಳ್ಳೋರು, ಕಿತ್ಕೊಂಡ್ರೆ ಇಲ್ಲ. ಈಗ ದಕ್ಷಿಣದ ಯುದ್ಧಕ್ಕೆ ಹೋಗು ಅಂದ್ರೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಬೇಡ ಹಿಂತಿರುಗಿ ವಾಯುವ್ಯಕ್ಕೆ ನಡೆ ಅಂದ್ರೆ ಮತ್ತೆ ಹಾಗೆ ಹೋಗ್ಲೇಬೇಕು. ಜೀವನೋಪಾಯಕ್ಕೆ ಬೇರೆ ದಾರಿ ಇಲ್ಲದೆ ಸೈನಿಕ ವೃತ್ತಿ, ದಳಪತ ವೃತ್ತಿಯನ್ನು ಹಿಡಿದ ಇಂತಹ ಸೇವಕರಿಂದ ಯಾವ ವಿಷಯಕ್ಕೂ ವಿರೋಧ ಬರೋ ಹಾಗೆ ಇಲ್ಲ. ಇದನ್ನೆಲ್ಲ ಯೋಚನೆ ಮಾಡೇನೆ ನಮ್ಮ ಬಾದಶಹರು ಈಗ ಇಡೀ ಹಿಂದೂಸ್ತಾನವನ್ನ ಇಸ್ಲಾಂಗೊಳಿಸೋ ಕಡೆ ದೃಢ ಹೆಜ್ಜೆ ಇಟ್ಟಿದ್ದಾರೆ. ಇನ್ನು ಕೆಲವೇ ವರ್ಷ ನೀನೇ ನೋಡ್ತಾ ಇರು, ಗುಜರಾತಿಂದ ಬಂಗಾಳ ಪೂರ್ತಿ, ಥಾನೇಸರದಿಂದ ಗೋಲ್ಕೊಂಡದಾಚೆಗಿನ ಯಾವ್ಯಾವ ದೇಶಗಳು, ಪಾಳೆ ಪಟ್ಟಗಳು ನನಗೂ ಪೂರ್ತಿ ಗೊತ್ತಿಲ್ಲ, ಎಲ್ಲ ಕಡೆನೂ ಮಸೀದಿಯ ಮಿನಾರುಗಳು ಆಕಾಶವನ್ನ ಮುಟ್ಟುತ್ತವೆ. ಮುಷ್ರಿಕರ ಗುಡಿಗಳೆಲ್ಲ ಕುಸಿದು ವಿಗ್ರಹಗಳು ಮಸೀದಿಗೆ ಹೋಗೋ ಮೆಟ್ಟಿಲು ಕಲ್ಲುಗಳಾಗುತ್ತವೆ. ಅಲಂಗೀರ್ ಬಾದಶಹರಿಗೆ ಸ್ವರ್ಗದ ಅತ್ಯುನ್ನತ ಎತ್ತರದಲ್ಲಿ ಸ್ಥಳ ಕಟ್ಟಿಟ್ಟಿದೆ. ಇದೆಲ್ಲ ಹೇಳುವಾಗ ಹಮ್ದುಲ್ಲಾಹರ ಮುಖದಲ್ಲಿ ಧನ್ಯತೆ ಮೂಡ್ತಾ ಇತ್ತು. ಸ್ವರ್ಗದಲ್ಲಿ ಕಟ್ಟಿಟ್ಟ ಸ್ಥಳ ತಮ್ಮದೇನೇನೋ ಅನ್ನೋ ಹಾಗೆ ಅವ್ರ ಮುಖ ಮಿಂಚುತ್ತಾ ಇತ್ತು. ಈ ಹೊಸ ಫರ್ಮಾನುಗಳ ಪರಿಣಾಮವನ್ನು ಕಣ್ಣಾರ ಕಾಣುವಂತಹ ಅವಕಾಶ ನನಗೆ ಆಗಲಿಲ್ಲ. ಯಾಕೆಂತಂದ್ರೆ ನಾನಿದ್ದ ಜನಾನ ಮತ್ತು ಓಡಾಡ್ತಿದ್ದಂತಹ ದಿಲ್ಲಿ ಶಹರ ಪೂರ್ತಿ ಮುಸ್ಲಿಂ ಆಗಿದ್ವು. ಇನ್ನು ಉದಯಪುರಿ ಮಹಲ್ ಅವರು ಎಷ್ಟೇ ನೆಚ್ಚಿನವರಾದ್ರೂ ಕೂಡ ಬಾದಶಹರಿಗೆ ರಾಜಕಾರಣದ ಕೆಲಸಗಳು ತುಂಬಿಕೊಂಡಿರ್ತಿದ್ವು. ಅಲ್ಲದೆ ಅವರು ಬಿಡುವಾದಾಗ ಇತರ ಬೇಗಮರುಗಳಿಗೂ ಮತ್ತು ರಖಾವಿಗಳಿಗೂ ಕೂಡ ಒಂದಷ್ಟು ಸಮಯ ಕೊಡಬೇಕಾಗಿತ್ತು. ಈ ಬಗ್ಗೆ ಉದಯಪುರಿ ಮಹಲ್ ಬಾದಶಹರ ಜೊತೆಗೆ ಆಗಾಗ ಜಗಳ ಕಾಯ್ತಿದ್ರು ಕೂಡ ಅದು ಪ್ರೇಮ ಕಲಹ ಆಗ್ತಾ ಇತ್ತೆ ಹೊರತು ನಿಜವಾದ ಧಿಕ್ಕಾರದ ಸೆಣಸಾಟ ಆಗ್ತಿರ್ಲಿಲ್ಲ. ತಾನು ಪ್ರೇಮ ಕಲಹ ಮಾಡ್ತಾ ಇರೋದು ಬಾದಶಹರ ಜೊತೆಗೆ, ಅದರಲ್ಲೂ ಔರಂಗಜೇಬ್ ಬಾದಶಹರ ಜೊತೆಗೆ ಅನ್ನೋ ಅರಿವು ಮಹಲ್ರಿಗೂ ಇರ್ತಿತ್ತು. ಮನರಂಜನೆಯನ್ನು ಒದಗಿಸಿ ಹೊತ್ತು ಕಳ್ಸೋಕ್ಕೆ ಎಷ್ಟು ಸೇವಕಿಯರಿದ್ರೂ ಕೂಡ ಅವ್ರಿಗೆ ಜನಾನದ ಒಳಗಿನ ಜೀವನ ಏಕತನ ಆಗ್ತಿತ್ತು. ಆದ್ದರಿಂದ ಆಗಾಗ ದರ್ಬಾರಿನ ಅಮೀರರ ಬೇಗಮರಲ್ಲಿ ತಮಗೆ ಪರಿಚಯ ಇದ್ದ ಯಾರಾದ್ರೊಬ್ಬರನ್ನ ಹೇಳಿ ಕಳಿಸಿ ಕರೆಸ್ಕೊಳ್ತಾ ಇದ್ರು. ಅಂತಹ ಬೇಗಮರು ಬೆಳಗ್ಗೆ ಬಂದ್ರೆ ಸಂಜೆವರೆಗೂ ಇದ್ದು ಕಷ್ಟ ಸುಖವನ್ನ ಮಾತಾಡ್ಕೊಂಡು ಹೋಗ್ತಾ ಇದ್ರು. ಬಾದಶಾಹಿ ಜನಾನಕ್ಕಿಂತ ಅಮೀರಿ ಜನಾನದ ಬೇಗಮರುಗಳಿಗೆ ಮುಸ್ಲಿಂನ ಹೊರ ಪ್ರಪಂಚದ ಸಂಗತಿಗಳು ಸ್ವಲ್ಪ ಹೆಚ್ಚೇ ಗೊತ್ತಿರ್ತಾ ಇದ್ವು. ಒಂದಿನ ಏನಾಯ್ತು, ಉದಯಪುರಿ ಮಹಲ್ ನನ್ನನ್ನು ಕರೆದ್ರು. ದಿಲ್ಶದ್ ಖಾನ್ರ ಮಹಲ್ಗೆ ಹೋಗು, ನಾಳೆ ಬೆಳಗ್ಗೆ ನನ್ನನ್ನು ಭೇಟಿ ಮಾಡಲಿಕ್ಕೆ ಬರಬೇಕು ಅಂದ್ಬಿಟ್ಟು ಶಬಾನಾ ಬೇಗಮ್ರಿಗೆ ಹೇಳು ಬಾ ಅಂತ ಆಜ್ಞಾಪನೆ ಮಾಡಿದ್ರು. ಶಬಾನಾ ಬೇಗಮ್ರನ್ನ ನಾನು ನೋಡಿದ್ದೆ, ಅವ್ರ ಮಹಲನ್ನು ನೋಡಿದ್ದೆ. ಅದು ಇರೋದು ತುಗ್ಲಕಾಬಾದಲ್ಲಿ. ನಡೆದು ಹೋಗಿ ಬರೋಕ್ಕೆ ದೂರ ಆಗೋದ್ರಿಂದ ಒಂದು ಕುದುರೆ ಬೇಕು ಅನ್ನೋ ಒಂದು ಕೋರಿಕೆಯನ್ನ ಮಹಲ್ ಮುಂದೆ ಇಟ್ಟೆ. ಅವರು ತಕ್ಷಣ ಮನ್ಸಿದ್ರು, ಯಾಕೆಂದ್ರೆ ಅದು ದೂರ ಅನ್ನೋದು ಅವ್ರಿಗೂ ಗೊತ್ತಿತ್ತು.
ದಿಲ್ಲಿಗೆ ಮುತ್ತಿಗೆ ಹಾಕಿದಂತಹ ಮುಸ್ಲಿಂ ದಾಳಿಕೋರರು ತಾವು ಗೆದ್ದ ಶಹರಲ್ಲಿ ವಾಸ ಮಾಡದೆ ತಮಗೆ ಬೇಕಾದ ಹಾಗೆ ಪಕ್ಕದಲ್ಲಿ ಹೊಸ ಶಹರನ್ನ ಕಟ್ಕೋತಾ ಇದ್ರು. ತಾವು ಬರೋ ಪೂರ್ವದಲ್ಲಿ ಮುಸ್ಲಿಮರೇ ಇರಲಿ, ಅದು ಮುಸ್ಲಿಮರು ಕಟ್ಟಿದ ಶಹರೇ ಆಗಿರ್ಲಿ, ಯುದ್ಧ ಅಂದ್ರೆ ಮನೆ ಮಠಗಳಿಗೆ ಬೆಂಕಿ ಇಡೋದು ಅವ್ರಿಗೆ ಅಭ್ಯಾಸವೇ ಆಗೋಗಿತ್ತು. ಅಲ್ಲದೆ ಅಕ್ಕಪಕ್ಕದಲ್ಲಿ ಎಷ್ಟು ಕೋಸ್ ಬೇಕಾದ್ರೂ ಮಟ್ಟಸವಾದ ಜಾಗ ಸಿಕ್ಕತ್ತೆ. ಸೆರೆ ಹಿಡಿದು ಏನು ಖರ್ಚಿಲ್ಲದೆ ದುಡಿಸ್ಕೊಳ್ಳಬಹುದಾದಂತಹ ಲಕ್ಷಗಟ್ಟಲೆ ಗುಲಾಮ ಕೈದಿಗಳಿರ್ತಾರೆ. ಹೀಗಾಗಿ ದಿಲ್ಲಿ ಸುತ್ತಮುತ್ತ ಹಳೆ ಭಗ್ನ ಶಹರುಗಳು ಹರಡಿಕೊಂಡಿದ್ವು. ಭಗ್ನವಾಗಿದ್ರು ಕೂಡ ಅವೇನು ಸಂಪೂರ್ಣ ಜನಹೀನವಾಗಿರ್ಲಿಲ್ಲ. ಎಷ್ಟೋ ಜನರು ಯುದ್ಧ ಮುಗಿದ ಮೇಲೆ ತಮ್ಮ ಹಳೆ ಮನೆಗಳನ್ನೇ ದುರಸ್ತಿ ಮಾಡ್ಕೊಂಡಲ್ಲೇ ವಾಸ ಮಾಡ್ತಾ ಇದ್ರು. ದರ್ಬಾರ್ನಿಂದ ತುಸು ದೂರ ಇರುವಂತಹ ಒಳ ಉದ್ದೇಶದ ಕೆಲವು ಅಮೀರರು ಇಂತಹ ಶಹರುಗಳಲ್ಲಿದ್ದ ಹಳೆ ಮಹಲುಗಳನ್ನ ದುರಸ್ತಿ ಮಾಡಿಟ್ಕೊಳ್ತಾ ಇದ್ರು. ಹೇಗೂ ಸುತ್ತಮುತ್ತ ಮುಸ್ಲಿಂ ಜನಗಳೇನೆ, ಹತ್ತಿರವೇ ಹಳೆ ಸುಲ್ತಾನರು ಕಟ್ಟಿದ ಮಸೀದಿಗಳು ಇರುತ್ತೆ. ಬಾದಶಹರ ಕಣ್ಣಿಗೆ ಅತಿಯಾಗಿ ಬಿದ್ದರೆ ಯುದ್ಧಕ್ಕೆ ಕಳಿಸಬಹುದು. ಜೊತೆಗೆ ಆಸ್ಥಾನಿಕರ ಪರಸ್ಪರ ಸ್ಪರ್ಧೆ, ಸಂಚು ಒಳಸಂಚುಗೆ ಸಿಕ್ಕಬಾರದು ಅನ್ನೋ ಉದ್ದೇಶ ಕೂಡ ಅವರು ದೂರ ಇರೋಕ್ಕೆ ಒಂದು ಮುಖ್ಯ ಕಾರಣವಾಗಿರ್ತಿತ್ತು. ಮೊಘಲರ ದಿಲ್ಲಿಯಲ್ಲಿ ನಾನು ಬೇಕಾದಷ್ಟು ಸಲ ತಿರುಗಾಡ್ತಿದ್ದೆ. ಆದರೂ ಕೂಡ ಈ ಭಗ್ನವಾದ ಹಳೆ ಶಹರುಗಳಿಗೆ ಹೋಗುವ ಅವಕಾಶ ನನಗೆ ಇರ್ತಿರ್ಲಿಲ್ಲ. ಕುತುಬ್ ಮಿನಾರ್ ಅಂಥವನ್ನ ಬಿಟ್ಟರೆ ಉಳಿದ ಕಡೆಯಲ್ಲಿ ನೋಡುವಂತಹ ಯಾವುದೇ ವಾಸ್ತುನೂ ಕೂಡ ಅಲ್ಲಿ ಇರಲಿಲ್ಲ. ಕುದುರೆ ಹತ್ತಿ ಓಡಾಡೋ ಅವಕಾಶನೂ ನನಗೆ ಅಪರೂಪನೇ ಆಗಿತ್ತು. ಈಗ ಮಹಲ್ ಅವರ ಆಣತಿ ಇಲ್ಲದೆ ನನಗೆ ಕುದುರೆಯನ್ನು ಕೊಡ್ತಾನೂ ಇರಲಿಲ್ಲ. ನನಗೆ ಕೊಟ್ಟಿದ್ದು ಈಗ ನಾಟಿ ಕುದುರೆ. ಯುದ್ಧಕ್ಕೆ ಅಂತ ಆಯ್ದ ತರಬೇತಿ ಕೊಂಡ ಅರಬ್ಬಿ ಜಾತಿದಲ್ಲ ಅದು. ಅದನ್ನು ಹತ್ತಕ್ಕೂ ಕೂಡ ತರಬೇತಿ ಬೇಕು, ಅಭ್ಯಾಸ ಬೇಕು. ರಾಜ್ಕುಮಾರ ಆಗಿದ್ದಾಗ ಪಡೆದಿದ್ದ ತರಬೇತಿ ಅಭ್ಯಾಸಗಳೆಲ್ಲ ನನಗೆ ಮರೆತು ಹೋಗಿತ್ತು. ಜನಾನಾದ ಸೇವಕನಾಗಿ ಇಷ್ಟು ವರ್ಷ ಕಳೆದಿರೋ ಈ ನಪುಂಸಕನಿಗೆ ಅಂತಹ ಕುದುರೆಯನ್ನು ಮುಟ್ಟೋ ಅವಕಾಶವಾದರೂ ಎಲ್ಲಿರುತ್ತೆ? ನಾಟಿ ಕುದುರೆಯನ್ನು ಹತ್ತದೆ ಗಾಳಿಗೆ ಕೂದಲು ಮತ್ತು ಅಂಗಿಗಳು ಹಾರಾಡುವಾಗ ಓಡಿಸೋರಿಗೆ ಖುಷಿ ಆಗೇ ಆಗುತ್ತಲ್ವಾ? ಹಾಗೆ ನನಗೂ ಖುಷಿ ಆಗ್ತಾ ಇತ್ತು. ಅಮೀರ್ ದಿಲ್ಶದ್ ಖಾನ್ರ ಮಹಲ್ನ ಕೋಟೆಯ ಬಾಗಿಲು ಮುಚ್ಚಿತ್ತು. ಆದರೆ ಒಳಗಡೆಯಿಂದೇನು ಬಾಗಿಲು ಹಾಕಿರಲಿಲ್ಲ. ನಾನು ಎರಡು ಸಲ ಗಟ್ಟಿಯಾಗಿ ಬಡಿದ್ರೆ ಯಾರೂ ಬಂದು ಬಾಗಿಲು ತೆಗಿಲಿಲ್ಲ. ಅದನ್ನು ತೆಗೆದೆ ಕೈ ದೋಟ ಇತ್ತು. ಅದರೊಳಗಡೆ ನಡೆದ್ರೆ ಮಹಲ್ನ ಮುಂದಿನ ಬಾಗಿಲು. ನಾನು ನಪುಂಸಕ ಆಗಿದ್ದರಿಂದ, ಅಲ್ಲದೆ ಪಾದಶಹರ ಜನಾನದ ಆದೇಶವನ್ನು ಹೊತ್ತು ತಂದವನಾದ್ರಿಂದ ಕೋಟೆ ದರ್ವಾಜನ್ನ ತಗೊಂಡು ತೆಗೆದುಕೊಂಡು ಕೈತೋಟಕ್ಕೆ ಹೋಗಬಹುದು ಅನ್ನೋ ಒಂದು ರಿವಾಜು ಇತ್ತು. ಹಾಗಾಗಿ ದರ್ವಾಜನ್ನ ನಾನೊಬ್ಬ ಹಿಡಿಸೋಷ್ಟು ನೂಕೊಂಡು ಒಳಗೆ ನಡೆದೆ. ಅಷ್ಟರಲ್ಲಿ ಬಾಗಿಲು ತೆರಲಿಕ್ಕೆ ಅಂತ ಒಬ್ಬ ಯುವತಿ ಬರ್ತಾ ಇದ್ಲು. ಆಕೆಯ ಎಡ ಕಂಕಳಲ್ಲಿ ಒಂದು ಮಗು ಇತ್ತು. ಲೆಹಂಗಾನ, ಅಂಗಿಯ ದುಪ್ಪಟ್ಟ. ಮುಸಲ್ಮಾನ್ಲಾದ್ರೂ ಖಾನ್ದಾನಿ ಅಲ್ಲ, ಗುಲಾಮಿ ಅಂತ ಸುಲಭವಾಗಿ ಹೇಳ್ಬಿಡ್ಬೋದಾಗಿತ್ತು. ಗುಲಾಮಿ ಅಲ್ಲದೆ ಇದ್ದಿದ್ರೆ ಅವಳು ಯಾಕೆ ಬಾಗಿಲು ತೆಗಿಯೋಕ್ಕೆ ಮಹಲ್ ಬಾಗಿಲನ್ನು ದಾಟಿ ಅದು ಮರ್ದಾನವನ್ನು ಹಾಯ್ದು ಕೈ ತೋಟದ ತನಕ ಬರ್ತಾ ಇದ್ಲು?
ಮರ್ದಾನದಲ್ಲಿ ಯಾರು ಗಂಡಸರು ಇರ್ಲಿಕ್ಕಿಲ್ಲ. ಅವಳ ಮುಖವನ್ನು ನೋಡ್ತಿದ್ದ ಹಾಗೆ ಅವಳನ್ನ ಎಲ್ಲೋ ನೋಡಿರೋ, ಚೆನ್ನಾಗಿ ಪರಿಚಯ ಇರೋ ಮುಖ ಅನ್ನಿಸ್ತು ನನಗೆ. ಎಲ್ಲಿ ನೋಡಿದ್ದೀನಿ ಅಂತ ಅವಳ ಮುಖವನ್ನು ದಿಟ್ಟಿಸ್ತಾ ನಿಂತ್ಕೊಂಡಾಗ ಅವಳು ನನ್ನ ಮುಖವನ್ನು ದಿಟ್ಟಿಸ್ತಾ ಗುರುತು ಸಿಕ್ತು ಅಂತ ಅಂದ್ಕೊಂಡೆ. ಅವಳಿಗೂ ನನ್ನ ಗುರುತು ಸಿಕ್ತು. ಅವಳ ಮುಖ ಅರಳಿತು, ಕೆಂಪಾಯಿತು, ಕಪ್ಪಾಯಿತು, ಕಣ್ಣುಗಳು ಕಣ್ಣೀರಿಂದ ಊದ್ಕೊಂಡ್ವು, ಒಡ್ಕೊಂಡ್ವು, ನೋಡೋ ಶಕ್ತಿಯನ್ನ ಕಳ್ಕೊಂಡ್ವು. ಅವಳ ಮೈ ನಡ್ಕಕ್ಕೆ ಶುರು ಆಯಿತು. ತುಟಿ ಕಚ್ಕೊಂಡ್ಲು, ಹಿಂತಿರುಗಿದ್ಲು, ಹೆದರಿದ ಜಿಂಕೆ ಹಾಗೆ ಒಳಗಡೆಗೆ ಓಡ್ಬಿಟ್ಲು. ಆ ಓಡಿದ ಅಸಹಜತೆಯಿಂದಾಗಿ ಕಂಕುಳಲ್ಲಿದ್ದ ಮಗು ಅಳಕ್ಕೆ ಪ್ರಾರಂಭ ಮಾಡ್ತು. ಮಹಲ್ನ ಒಳಭಾಗಕ್ಕೆ ಅಥವಾ ಯಾವುದೋ ಮೂಲೆಗೆ ಅವಳು ಹೋದ್ಲೇನೋ ಅಂತ ಅವಳು ಕಿರ್ಚು ದೂರವಾಗಿ ಕಿವಿ ಮರೆ ಆದ್ಮೇಲೆ ನನಗೆ ಅರ್ಥ ಆಯಿತು. ನನ್ನ ತುಟಿಗಳು ಕೂಡ ಕಂಪಿಸ್ತಿದ್ವು, ಮೈ ನಡುಗ್ತಿತ್ತು, ತಲೆ ಸುತ್ತಿ ಬಂದಂತಾಯಿತು. ನೆಲದ ಮೇಲೆ ಕುಸಿದು ಕೂತು ಬಿಟ್ಟೆ. ತುಸು ಹೊತ್ತಲ್ಲಿ ಕೆಳಗೆ ಬೀಳ್ತೇನಾ ಅಂತ ಮತ್ತೆ ಅನ್ನಿಸ್ತಾ ಇತ್ತು. ತಲೆ ಒಳಗಡೆ ಸಮತೋಲನ ಬಂದಿದೆ ಅಂತ ಅನ್ನಿಸ್ತು. ಆದರೂ ನನಗೆ ಎದ್ದು ನಿಲ್ಲುವಂತಹ ಧೈರ್ಯ ಆಗಲಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.